असतो मा सद्गमय, तमसो मा ज्योतिर्गमय, मृत्योर्मा ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಲೋಕಾ ಸಮಸ್ತ ಸುಖಿನೋ ಸುಖಿನೋ ಭವಂತು. ಇದಾಗ್ತಾ ಇದೆ ಫ್ಯಾನ್. ಫ್ಯಾನ್ ಯಾವುದು ಆನ್ ಆಗಿಲ್ಲ ಬಿಡಿ. ಕೇಳ್ಕೊಂತ ಇದ್ದೀನಿ. ಶ್ರೀ ಸತೀಶ್ ಕುಮಾರ್ ಶೆಟ್ಟಿ ಅವರಿಗೂ ಸಹ ಗೌರವಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಂತಾ ಇದ್ದೇನೆ. ಸತೀಶ್ ಕುಮಾರ್ ಶೆಟ್ಟಿ. ಶ್ರೀ ಶಿವಕುಮಾರ್ ಅವರಿಗೆ ಗೌರವ ಅರ್ಪಿಸಬೇಕು. ಶ್ರೀ ರಾಜೇಶ್ ಕಾಮತ್ ಅವರಿಗೂ ಸಹ ಗೌರವಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಂತಾ ಇದ್ದೇನೆ.
ಹೆಚ್ಚು ಕಮ್ಮಿ ಎಲ್ಲ ಒಂದೇ ಇದ್ರೊಳಗಿದ್ದಂಥವ್ರು. ಹಂಗೆ ಬಹುಶಃ ಮಂಗಳ ಗ್ರಹ ಚಂದ್ರಗ್ರಹಕ್ಕೆ ಹೋದ್ರು ಹೋಟ್ಲು ಮಾಡುವಷ್ಟು ಸಾಮರ್ಥ್ಯ ಇರ್ತಕ್ಕಂಥ ಒಂದು ಅಪರೂಪದ ಸೇವಾ ಮನೋಭಾವನೆ ಇರ್ತಕ್ಕಂಥ ಜನಾಂಗ ಅಂತ ಹೇಳಿದ್ರೆ ಇದು ಬಂಟ್ ಜನಾಂಗ ಅಂತೇಳಿ ತಪ್ಪಾಗ್ಲಿಕ್ಕಿಲ್ಲ. ಆ ಥರದಲ್ಲಿ ಒಂದು ನಾವು ಬಾಂಬೆಗೆ ಹೋಗಿದ್ವಿ. ಬಾಂಬೆಲಿ ಹೋದಾಗಲೂ ಕೂಡ ಅಲ್ಲಿ ನಾವು ಒಂದು ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಪದಾರ್ಥಗಳೆಲ್ಲ ಉಚಿತವಾಗಿ ಕೊಟ್ಟಂಥದ್ದು ಕೂಡ ಈ ಬಂಟ್ ಸಮುದಾಯದ ಹೋಟೆಲ್ಗಳು ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀವಿ. ಅವ್ರು ಹೇಳ್ತಾರೆ, ನೀವು ಕರ್ನಾಟಕದಿಂದ ಬಂದು ಇಲ್ಲಿ ಕಾರ್ಯಕ್ರಮ ಮಾಡ್ತಿರಲ್ಲ ಬುದ್ಧಿ, ನಾವು ಮಾಡ್ತೀವಿ, ನಿಮಗೆ ಏನ್ ಬೇಕು ಹೇಳ್ರಿ ನಾವು ಕೊಡ್ತೀವಿ ಅಂತ ಹೇಳಿ ಉದಾರವಾಗಿ ಕೊಟ್ಟಂಥದ್ದು. ಮತ್ತು ಅವ್ರು ಮಾಡಿದ ಅವ್ರ ಹೋಟೆಲ್ಗಳಲ್ಲಿ ವಸತಿ ವ್ಯವಸ್ಥೆ ಮಾಡಿಕೊಟ್ಟಿದ್ದು, ಇಂಥವೆಲ್ಲವನ್ನೂ ಕೂಡ ಬಂಟ್ ಸಮಾಜ ನಮಗೆ ಅಲ್ಲಿ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮಗಿನ್ನೂ ನೆನಪಿದೆ. ಆ ಥರದಲ್ಲಿ ಒಂದು ಅಪರೂಪದ ಇದೊಂದು ಬಹಳ ತೃಪ್ತಿ ಪಡಿಸೋದು ಬಹಳ ಕಷ್ಟ. ಈ ಮನೆಗೆ ದಿನ ಅಡುಗೆ ಮಾಡಾಕ್ತಾರಲ್ಲ, ಅಲ್ಲಿನೂ ನನ್ನ ನಡೀತಿರ್ತವೆ ಜಗಳಗಳು. ಅಂಥದ್ರಲ್ಲಿ ಬೇರೆ ಬೇರೆ ಅಭಿರುಚಿ ಇಟ್ಕೊಂಡು, ಬೇರೆ ಬೇರೆ ಮನಸ್ಥಿತಿ ಇಟ್ಕೊಂಡು, ಬೇರೆ ಬೇರೆ ಪರಿಸ್ಥಿತಿ ಇಟ್ಕೊಂಡು ಹೋಟೆಲಿಗೆ ಬರುವಂಥ ಜನಗಳಿಗೆ ಬೇಜಾರಾಗ್ಲಾರ್ದಂಗೆ ಊಟಕ್ಕೆ ಹಾಕೋದು ಅನ್ನೋದೈತಲ್ಲ, ಅದು ಸುಲಭ ಇರ್ತಕ್ಕಂಥದ್ದಲ್ಲ. ಯಾವ ಪ್ರಾಡಕ್ಟ್ ಕೊಟ್ಟು ಬೇಕಾದ್ರೂ ನಾವು ಇದನ್ನ ಸಮಾಧಾನ ಮಾಡ್ಬೋದು, ಅದು ಊಟ ಕೊಟ್ಟು ಬಹಳ ಚೆನ್ನಾಗೈತಿ ಅಂತ ಹೇಳಿಸ್ಕೊಳ್ಳೋದೈತಲ್ಲ, ಅದೊಂದು ದೊಡ್ಡ ಸವಾಲು. ಆಮೇಲೆ ಇವತ್ತಿದ್ದು ಕೊಡ್ತಾ ಬರ್ತಿದ್ದಾರೆ. ಬಹುಶಃ ಅವ್ರು ಎಲ್ಲೆಲ್ಲಿ ಹೋಟ್ಲು ಸ್ಥಾಪನೆ ಮಾಡಿದ್ರು ಅದೆಲ್ಲದೂ ಕೂಡ ಯಶಸ್ವಿನೇ ಆಗಿದೆ ಅನ್ನುವಂಥದ್ದು ನಮ್ಮ ಭಾವನೆ. ಇದು ನಾವು ಉದ್ಘಾಟನೆ ಮಾಡ್ತಿರ್ತಕ್ಕಂಥ ಆ, ನಾಲ್ಕನೇದು ಅವ್ರದ್ದು ಒಂದು ಉದ್ಯಮದ ನಾಲ್ಕನೇ ಅಂಗ ಸಂಸ್ಥೆ ಇದು. ಒಂದು ಮಾತ್ರ ಏನಂದ್ರೆ ಅಲ್ಲಿ ಸಸ್ಯಾಹಾರ ಮಾಡೋರು ಕಮ್ಮಿ ಆದರೂ ಒಂದು ಸಿಗ್ತಾ ಇಲ್ಲ ನಮಗೆ ಅನ್ನೋ ಕಾರಣಕ್ಕೆ ಅದನ್ನ ಬೇರೆಯವ್ರಿಗೆ ಬಿಟ್ಕೊಟ್ಟು ಬಂದಿದ್ರೆ ಅದು ಮಾಂಸಾಹಾರಿ ಹೋಟ್ಲಾಗಿ ಬೇರೆ ಥರ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ ಅಂತೆ. ಆದ್ರೆ ಅದ್ರೆಲ್ಲದರ ಆಚೆಗೆ ಇವ್ರು ಎಲ್ಲೆಲ್ಲಿ ಮಾಡಿದಾರೋ ಹೋಟೆಲ್ಗಳು ಅದೆಲ್ಲದೂ ಕೂಡ ಜನಗಳ ಮೆಚ್ಚುಗೆಯನ್ನು ಗಳಿಸಿಕೊಂಡು ಆ ಉದ್ಯಮ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುವಂಥದ್ದು ಅವರಿಗೂ ಚೆನ್ನಾಗಿ ಆಗ್ತಾ ಇದೆ, ಮತ್ತು ಅಲ್ಲಿ ಉಂಡಿರ್ತಕ್ಕಂಥವ್ರಿಗೂ ಕೂಡ ಸಂತೋಷ ಆಗ್ತಿದೆ ಅನ್ನುವಂಥದ್ದು ಬಹಳ ಮುಖ್ಯ. ಜನಗಳನ್ನ ನೀವು ಏನು ಕೊಟ್ಟರು ತೃಪ್ತಿ ಆಗಲ್ಲಂತೆ. ಒಬ್ಬ ಬಹಳ ದುಡ್ಡಿನ ಮೇಲೆ ಆಸೆ ಇತ್ತಂತ ಅವನಿಗೆ. ಎಷ್ಟು ದುಡ್ಡಿನ ಮೇಲೆ ಆಸೆ ಅಂದ್ರೆ ಇಡೀ ಜಗತ್ತಿನೊಳಗೆ ಯಾರ ಹತ್ರನೂ ಇರ್ಲಾರ್ದಿರೋ ಸಂಪತ್ತು ನನ್ನ ಹತ್ರ ಬೇಕು ಅಂತ ತಪಸ್ ಮಾಡ್ಬಿಟ್ನಂತೆ. ತಪಸ್ ಮಾಡಿದಾಗ ದೇವ್ರ ಪ್ರತ್ಯಕ್ಷ ಆಗಿ ಹೇಳಿದಂತ ಅವನಿಗೆ, ನೋಡಪ್ಪ ಏನ್ ವರ ಬೇಕು ಅಂತೇಳಿ ಕೇಳಿದಂತೆ. ಅವಾಗ ಆ ದೇವರಿಗೆ ಅವನು ವರ ಕೇಳ್ತಾನೆ, ಏನಿಲ್ಲ, ನನಗೆ ಯಾರ ಹತ್ರನೂ ಇರ್ಲಾರ್ದಿರುವಷ್ಟು ಸಂಪತ್ತು ಬೇಕು ನನಗೆ, ದಣ ಹಣ ವಜ್ರ ವೈಡೂರ್ಯ ಮುತ್ತು ರತ್ನಗಳೆಲ್ಲವೂ ಬೇಕು, ಬಂಗಾರ ಬೆಳ್ಳಿ ಎಲ್ಲ ಬೇಕು ನನಗೆ, ಅಷ್ಟನ್ನು ಕೊಟ್ಬಿಡಪ್ಪ ಸಾಕು ಅಂತೇಳಿ. ಅವಾಗ ದೇವ್ರು ಹೇಳಿದಂತೆ, ನಿನಗೆ ಕೊಡ್ತೀನಿ, ಆದ್ರೆ ಹೆಂಗ್ ಬೇಕಂಗ್ ಕೊಡೋಕ್ಕಾಗೋದಿಲ್ಲ, ನೀನೇ ಹೋಗಿ ಪಡ್ಕೊಂಡು ಬರ್ಬೇಕು, ಎಲ್ಲೈತೆ ಅದು ಅಂತ ಹೇಳ್ತೀನಿ ಅಂತ ದೇವ್ರು ಹೇಳಿದಂತೆ. ಅವಾಗ ದೇವ್ರು ಹೇಳಿದಾಗ ಅವನೇನ್ ಮಾಡ್ದ, ಅದು ದೇವರು ಅದಕ್ಕೊಂದು ದಾರಿ ತೋರಿಸಿದ. ಏನ್ ದಾರಿ? ಹೀಗೆ ಒಂದು ಕಾಡಿನೊಳಗೆ ಹೋಗ್ಬೇಕು, ಅಲ್ಲೊಂದು ಬೆಟ್ಟ ಬರುತ್ತೆ, ಬೆಟ್ಟದ ಬುಡದಲ್ಲಿ ಒಂದು ಗವಿ ಇರುತ್ತೆ, ಆ ಗವಿ ಒಳಗೆ ಹೋದೆ ಅಂತ ಹೇಳಿದ್ರೆ ನಿನಗೆ ಎಷ್ಟು ಬೇಕೋ ಅಷ್ಟು ಸಂಪತ್ತು ಸಿಗುತ್ತೆ, ನೀನು ಅದು ಅಷ್ಟು ಸಂಪತ್ತು ನೀನು ತಗೊಂಡು ಬರ್ಬೋದು. ಆದ್ರೆ ಒಂದು ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ಸೂರ್ಯ ಉದಯ ಆಗಿ ಸೂರ್ಯ ಅಸ್ತಮಾನ ಆಗೋದ್ರೊಳಗೆ ನೀನು ಗವಿಯಿಂದ ಹೊರಗೆ ಬಂದಿರಬೇಕು. ಅದು ಎಷ್ಟು ಬೇಕಾದ್ರೂ ಹೊರಗೆ ತಗೊಂಡ್ ನೀನು ಅದರಲ್ಲಿ ಇರೋದು ಅಷ್ಟು ಸಂಪತ್ತು ತಗೊಂಡು ಹೊರಗೆ ಬಂದ್ರೂ ಪರವಾಗಿಲ್ಲ, ಆದ್ರೆ ಎಷ್ಟು ಎಷ್ಟೊತ್ತಿಗೆ ಬರ್ಬೇಕು ವಾಪಸ್ಸು? ಸೂರ್ಯ ಮುಳುಗೋದ್ರೊಳಗೆ ನೀನು ವಾಪಸ್ ಬರಬೇಕು ಅನ್ನುವಂಥ ಒಂದು ನಿಬಂಧನೆ ಹಾಕಿ, ನೀನು ಏನಾದ್ರು ಸೂರ್ಯ ಮುಳುಗಿದ ಮೇಲೂ ಅಲ್ಲಿದ್ದೆ ಅಂದ್ರೆ ಸತ್ತೋಗ್ತೀನಿ ನೀನು ಅಂತ ಹೇಳ್ಬಿಟ್ಟಿರ್ತಾನೆ ದೇವರು. ಇವನು ಆಯ್ತು ಅಂತೇಳಿ ಆ ಗವಿ ಹುಡುಕೇಳ್ತಾ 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 ಹೋಗ್ತಾನೆ. ಗವಿ ಸಿಕ್ಕಿಬಿಡುತ್ತೆ. ಸಿಕ್ಕ ತಕ್ಷಣ ಗವಿ ಒಳಗೆ ನೋಡಿದ್ರೆ ರಾಶಿ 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 ಸಂಪತ್ತು ಬಿದ್ದುಬಿಟ್ಟಿದೆ. ಅವನು ಅದ್ರ ಮ್ಯಾಲೆಲ್ಲ ಉರುಳಾಡ್ಬಿಟ್ಟ, ಚೆನ್ನಾಗಿ ಉರುಳಾಡ್ಬಿಟ್ಟ ಉರುಳಾಡ್ಬಿಟ್ಟ. ಅವನಿಗೆ ಆ ಸಂತೋಷದೊಳಗೆ ಉರುಳಾಡ್ತಾ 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 ಸಂಪತ್ತು ತುಂಬ್ಕೇಳದೆ ಮರ್ತೋಗ್ಬಿಡ್ತು ಅವನಿಗೆ.
ಸಂಪತ್ತು ತುಂಬ್ಕೇಳದೆ ಮರ್ತೋಯ್ತು, ಚೀಲಗಳೆಲ್ಲ ತಗೊಂಡೋಗಿದ್ದಲ್ಲ ಅವು ಅಲ್ಲೇ ಇದ್ವು. ತಕ್ಷಣ ಏನ್ ಮಾಡಿದ್, ಇನ್ನೇನು ಸೂರ್ಯ ಮುಳುಗ್ತಾ ಇದೆ ಅಂದಾಗ ಚೀಲಗಳು ತಗೊಂಡೋಗಿ ಸಂಪತ್ತು ತುಂಬಿ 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 ಬಾಯಿ ಕಟ್ಟಿ ಹೊರಗಿಟ್ಟ. ಹೊರಗಿಡ್ತಾ ಇದ್ದ, ಇನ್ನೇನು ಸೂರ್ಯ ಮುಳುಗ್ತಾ ಇರ್ಬೇಕು. ಅವಾಗ ಅನ್ನಿಸ್ತವನಿಗೆ, ಯಾವ ಸಂಪತ್ತಿಗೋಸ್ಕರವಾಗಿ ನಾನು ತಪಸ್ ಮಾಡಿದ್ನೋ ಅಂತ ಸಂಪತ್ತು ಇವತ್ತು ಇಲ್ಲೆಲ್ಲ ಇಷ್ಟೆಲ್ಲ ಬಿದ್ದುಬಿಟ್ಟಿದೆ, ನಾನು ಆ ಸಂಪತ್ತಿನ ನಡುವೆ ಪ್ರಾಣ ಬಿಟ್ಟರು ಪರವಾಗಿಲ್ಲ, ಇಲ್ಲಿಂದ ಹೊರಗೆ ಹೋಗಲ್ಲ ಅಂತೇಳಿ ಅಲ್ಲೇ ಬಿದ್ದು ಸತ್ತೋಗ್ಬಿಟ್ಟಂತವ್ರು. ಅವನಿಗೆ ಅಷ್ಟೆಲ್ಲ ಕೊಟ್ಟರು ತೃಪ್ತಿ ಬರಲೇ ಇಲ್ಲ, ಕೊನೆಗೆ ಅಲ್ಲೇ ಒದ್ದಾಡಿ ಸತ್ತೋಗ್ಬಿಟ್ಟ. ಹಿಂಗೆ ನಾವು ಏನು ಕೊಟ್ಟರು ತೃಪ್ತಿ ಬರಲ್ಲ. ಎಂಥ ಬಟ್ಟೆಗಳು ಕೊಡ್ರಿ, ಒಂದ್ಸರಿ ಎರಡು ಸರಿ ಹಾಕೊಂಡು ಅದನ್ನ ಮತ್ತೆ ಅದೇ ಹಳೇದಾಯ್ತು ಅಂತೀವಿ. ಎಂಥ ಹೊಸ ಅದ್ಭುತವಾದ ಮನೆ ಕಟ್ರಿ, ಇನ್ನೂ ಚೆನ್ನಾಗಿ ಕಟ್ಬೇಕಿತ್ತು ಅಂತ ಅನ್ಸುತ್ತೆ. ಆದ್ರೆ ಸಾಕಪ್ಪ ಅಂತೇಳಿ ಅನ್ನುವಂಥ ಏಕೈಕ ಒಂದು ವಸ್ತು ಯಾವ್ದಾರು ಈ ಜಗತ್ತಿನೊಳಗಿತ್ತು ಅಂದ್ರೆ ಅದು ಅನ್ನ. ಅಪರೂಪದ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ನೋಡ್ರಿ, ಅಲ್ಲೊಬ್ಬ ರೈತ, ಮತ್ತೊಬ್ಬ ಗಾಣಿಗ, ಮತ್ತೊಬ್ಬ ಕುಂಬಾರ ಅಥವಾ ಮತ್ತೊಬ್ಬ ಲೋಹ ತಯಾರು ಮಾಡ್ತಕ್ಕಂಥವನು, ಇಂಥವ್ರೆಲ್ಲರೂ ಸೇರ್ಕೊಂಡು ಆದ್ಮೇಲೆ ಬೆಳಕು ಕೊಡ್ತಕ್ಕಂಥ ದೀಪ ತಯಾರಾಗುತ್ತೆ ಅಂತಂದ್ರೆ ಎಷ್ಟು ಸೌಹಾರ್ದತೆಯನ್ನು ಆ ದೀಪ ನಮಗೆ ಹೇಳ್ಕೊಡುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಿಮಗೆಲ್ಲ ಗೊತ್ತಿದೆ, ಜರಗನಹಳ್ಳಿ ಶಿವಶಂಕರ್ ಅಂತ ಒಬ್ರು ಕವಿ ಇದ್ರು, ಆ ಚುಟುಕುಗಳನ್ನು ಬಹಳ ಬರೀತಾ ಇದ್ರು. ಅವರೊಂದು ಚುಟುಕು ಬರ್ತಾರೆ ಈ ದೀಪದ ಬಗ್ಗೆ. ಕುಂಬಾರ ಮಾಡಿದ ಹಣತೆಗೆ, ಕುಂಬಾರ ಮಾಡಿದ ಹಣತೆಗೆ ಗಾಣಿಗ ತಯಾರಿಸಿದ ಎಣ್ಣೆ ಹಾಕಿ ರೈತ ಬೆಳೆದ ಬತ್ತಿಗೆ ಜ್ಯೋತಿ ಮುಟ್ಟಿಸಲು ಕುಲವಿಲ್ಲದ ಬೆಳಕು ನೋಡ ಅಂತ ಹೇಳ್ತಾರೆ ಅವರು. ಕುಂಬಾರ ಮಾಡಿದ್ದು ಹಣತೆ, ಗಾಣಿಗ ಮಾಡಿರ್ತಕ್ಕಂಥ ಎಣ್ಣೆ, ರೈತ ಬೆಳೆದಿರ್ತಕ್ಕಂಥ ಹತ್ತಿಗೆ ಬತ್ತಿ ಮಾಡಿ ಅದಕ್ಕೆ ದೀಪ ಜ್ಯೋತಿ ಹಚ್ಚಿದ್ವಿ ಅಂತಂದ್ರೆ ಅಲ್ಲಿಂದ ಬರ್ತಾ ಇರ್ತಕ್ಕಂಥ ಬೆಳಕು ಕುಲಗೆಟ್ಟ ಬೆಳಕು ಅಂತ ಹೇಳ್ತಾರೆ. ಕುಲ ಇತ್ತು, ನಾವು ಜಾತಿ ಇಟ್ಕೊಂಡಿವಿ ಅಂತ ಹೇಳಿದ್ರೆ ಬೆಳಕಾಗಕ್ಕಾಗಲ್ಲ ಅನ್ನುವಂಥ ಮಾತನ್ನ ಆ ದೀಪ ನಮಗೆ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು. ಯಾವ್ಯಾವ್ದೋ ಜಾತಿಯವ್ರು ಮಾಡಿರ್ತಕ್ಕಂಥ ಯಾವ್ಯಾವ್ದೋ ವಸ್ತುಗಳನ್ನ ಒಂದ್ ಕಡೆ ಸೇರಿಸಿ ಹಚ್ಚಿದಾಗ ಬೆಳಕು ಕೊಡ್ತಕ್ಕಂಥ ದೀಪ ಹೆಂಗಾಕತ್ತೋ ಹಂಗೆ ನಮ್ಮ ಬದುಕು ಕೂಡ ಬೆಳಕಬೇಕು ಅಂತಂದ್ರೆ ನಾನು ಒಬ್ಬನಿಂದ ಸಾಧ್ಯ ಅಲ್ಲ. ಯಾವ್ಯಾವ್ದೋ ಜಾತಿಯ ಜನಗಳು, ಯಾವ್ಯಾವ್ದೋ ಪರಂಪರೆಯ ಜನಗಳು, ಯಾವ್ಯಾವ್ದೋ ಕಸುಬು ಮಾಡ್ತಾ ಇರ್ತಕ್ಕಂಥ ಜನಗಳು ಒಟ್ಟಾಗಿ ಸೇರ್ಕೊಂಡು ಶ್ರಮ ಹಾಕಿದಾಗ ಮಾತ್ರ ನನ್ನ ಬದುಕು ಹಸನಾಗೋದಕ್ಕೆ ಸಾಧ್ಯವಾಗುತ್ತೆ. ಈಗ ನಾವೆಲ್ಲ ಇಲ್ಲಿ ಅಚ್ಚುಕಟ್ಟಾಗಿ ಮೈ ತುಂಬ ಬಟ್ಟೆ ಹಾಕೊಂಡು ಮರ್ಯಾದೆಯಿಂದ ಬಂದು ಕೂತ್ಕೊಂಡಿದೀವಲ್ಲ, ಈ ನಮ್ಮ ಮಾನ ಮುಚ್ಚುವಂತ ಬಟ್ಟೆ ತಯಾರಾಗ್ಬೇಕು ಅಂದ್ರೆ ಅವನ್ ಬಟ್ಟೆ ನೇಕಾರ ಕೆಲಸ ಮಾಡ್ಬೇಕು, ಬಟ್ಟೆ ಹೊಲಿಯನ್ ಕೆಲಸ ಮಾಡ್ಬೇಕು, ಬಟ್ಟೆ ಮಾರಾಟ ಮಾಡೋ ಬಟ್ಟೆ ಮಾರಾಟ ಮಾಡೋ ಕೆಲಸ ಮಾಡ್ಬೇಕು. ಇವೆಲ್ಲವೂ ಮಾಡಿದಾಗ ತಾನೇ ನಾವು ಇಲ್ಲಿ ಮರ್ಯಾದೆಯಿಂದ ಬಟ್ಟೆ ಹಾಕೊಂಡು ಕೂತ್ಕೊಳ್ಳೋಕೆ ಸಾಧ್ಯ. ಅದೇ ರೀತಿ ಹೊಟ್ಟೆ ತುಂಬ ಊಟ ಮಾಡ್ಬೇಕು ಅಂದ್ರೆ ರೈತ ದುಡಿಬೇಕು ತಾನೆ. ಅದೇ ರೀತಿಯಲ್ಲಿ ನಾವು ಒಂದು ಮನೆ ಕಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ತಕ್ಕಂತೆ ಅವರು ಬೋವಿಗಳು ಕೆಲಸ ಮಾಡ್ಬೇಕು ತಾನೆ. ಹಿಂಗೆಲ್ಲ ನಾವು ಯೋಚನೆ ಮಾಡ್ತಾ ಹೋದ್ವಿ ಅಂದ್ರೆ ನನ್ನ ಬದುಕು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆ ಬದುಕಿಗೆ ನಾನು ಒಬ್ಬನೇ ಕಾರಣ ಆಗಿರೋದಿಲ್ಲ, ನಾಲ್ಕಾರು ಜನಗಳ ಶ್ರಮ ಸೇರ್ಕೊಂಡು ನನ್ನ ಬದುಕು. ಆ ದೃಷ್ಟಿಯಿಂದ ಆ ದೀಪ ನೋಡಿದಾಗೆಲ್ಲ ನಮಗೆ ಅರ್ಥ ಆಗ್ಬೇಕೇನಪ್ಪಾ ಅಂತಂದ್ರೆ, ಆ ದೀಪ ಹೆಂಗೆ ತನ್ನಷ್ಟಕ್ಕೆ ತಾನು ಬೆಳಗೋದಕ್ಕೆ ಅದಕ್ಕೆ ಸಾಧ್ಯ ಇಲ್ವೋ, ಬೇರೆ ಬೇರೆ ಜನಗಳ ಶ್ರಮ ಸೇರಿ ಆ ದೀಪ ಆಗುತ್ತದೆಯೋ, ಅದೇ ರೀತಿಯಲ್ಲಿ ನನ್ನ ಬಳಕ ಬದುಕು ಕೂಡ ಬೆಳಕಾಗ್ಬೇಕಪ್ಪ ಅಂತಂದ್ರೆ ಬೇರೆ ಬೇರೆ ಜನಗಳ ಶ್ರಮ ಅದಕ್ಕೆ ಸೇರಿದಾಗ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಎಲ್ಲರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸಗಳಿಂದ ಬದುಕುವಂತ ರೀತಿ ನೀತಿಗಳನ್ನ ನಾವು ರೂಢಿಸ್ಕೊಂಡಿವಿ ಅಂತ ಹೇಳಿದ್ರೆ ಅವಾಗ ನಾವು ನಿಜಾರ್ಥದಲ್ಲಿ ಬೆಳಕಾಗೋದಕ್ಕೆ ಸಾಧ್ಯವಾಗತ್ತೆ. ಇಲ್ಲ, ನಿಸರ್ಗ ಉಪಹಾರ ಆಶ್ರಯದಲ್ಲಿ ನಡೀತಿರುವಂತಹ ಸುಸಜ್ಜಿತವಾದ ನಿಸರ್ಗ ಪಾರ್ಟಿ ಹಾಲ್ನ ಉದ್ಘಾಟನಾ ಸಮಾರಂಭದ ಈ ಶುಭ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಗಣ್ಯರಲ್ಲಿ, ಭಾಗವಹಿಸಿರುವ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯಕ್ರಮಗಳು ನಡಿಬೇಕಾದ್ರೆ ದೀಪ ಹಚ್ಚೋದ್ರ ಮೂಲಕವಾಗಿಯೇ ಅದನ್ನು ಪ್ರಾರಂಭ ಮಾಡ್ತಾರೆ. ದೀಪ ಹಚ್ಚಿದ್ರೆ ಅದು ಶುಭ ಕಾರ್ಯ ಅಂತ, ಮುಂದೆ ಒಳ್ಳೇದಾಗಲಿ ಅನ್ನುವಂಥ. ನಾವು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು ದೀಪ ಹಚ್ಚೇ ಪ್ರಾರಂಭ ಮಾಡೋದು, ಹೊಸ ಮನೆಗೆ ಹೋಗ್ಬೇಕು ಅಂದ್ರೂ ದೀಪ ಹಚ್ಚೇ ಪ್ರಾರಂಭ ಮಾಡೋದು. ಯಾವುದೇ ಒಂದು ಶುಭ ಆಯಿತು ಅಂದರೆ ಅದಕ್ಕೆ ಶು ದೀಪದಿಂದಲೇ ಪ್ರಾರಂಭ ಆಗ್ತಕ್ಕಂಥದ್ದು ನಮ್ಮಲ್ಲಿ ಅದು ಪದ್ಧತಿ. ಅದು ಯಾಕೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಕೂಡ ಬೆಳಕು ಮುಖ್ಯ ಅಂತ. ಬೆಳಕು ಅಂದ್ರೆ ಏನಪ್ಪ ಅಂದರೆ ದೇವರು ಅಂತ ಅರ್ಥ, ದೇವರಿಗೆ ಬೆಳಕು ಅಂತಲೂ ಕರೀತಾರೆ. ಹಾಗಾಗಿ ದೀಪ ಹಚ್ಚೋದ್ರ ಮೂಲಕವಾಗಿ ಸಾಂಕೇತಿಕವಾಗಿ ದೇವರ ಸಾನ್ನಿಧ್ಯ ಅಲ್ಲಿದೆ ಅನ್ನುವಂಥ ಒಂದು ಭಾವದಲ್ಲಿ ಆ ಭಕ್ತಿಯಿಂದ ಯಾವುದೇ ಒಂದು ಶುಭ ಕಾರ್ಯವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ರೀತಿ ಇವತ್ತು ಕೂಡ ದೀಪವನ್ನು ಹಚ್ಚೋದ್ರ ಮೂಲಕವಾಗಿ ಈ ಒಂದು ನಿಸರ್ಗ ಪಾರ್ಟಿ ಹಾಲ್ನ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡ ಸೇರಿಕೊಂಡು ಮಾಡಿದ್ದೀವಿ. ಆ ದೀಪ ಹಚ್ಚಬೇಕಾದ್ರೆ ನಮಗೊಂದು ಪ್ರಶ್ನೆ ನೆನಪಾಗ್ತಾ ಇತ್ತು. ಒಬ್ಬ ಕವಿ ಬಹಳ ಹಿಂದೆ ಓದಿದ್ದಂಥ ಒಂದು ಕವನ, ಯಾರು ಬರೆದಿದ್ದಾರೆ ಅನ್ನೋದು ಮರ್ತೋಗಿದೆ ನಮಗೆ. ಒಬ್ಬ ಕವಿ ಏನು ಮಾಡ್ತಾನೆ, ಅದಕ್ಕೊಂದು ಶೀರ್ಷಿಕೆ ಕೊಡ್ತಾನೆ. ಕವನದ ಶೀರ್ಷಿಕೆ ಏನಪ್ಪ ಅಂದರೆ ದೀಪ ಹಚ್ಚುವ ಕೆಲಸ ಎಷ್ಟು ಕಷ್ಟ ಮಾರಾಯ ಅಂತೇಳಿ. ನೀವೆಲ್ಲ ನೋಡಿದ್ರಿ, ದೀಪ ಹಚ್ಚಿದ್ದನ್ನು ಸುಮಾರು ಜನ ನೋಡಿದ್ರಿ. ನಾವ್ಯಾರು ಏನು ಹೆಗಲ ಮೇಲೆ ಕೊಡ್ಲಿ ಹೊತ್ಕೊಂಡಿರ್ಲಿಲ್ಲ, ಪಿಕಾಸಿ ಹಿಡ್ಕೊಂಡಿರ್ಲಿಲ್ಲ, ಹಾರೆ ಹಿಡ್ಕೊಂಡಿರ್ಲಿಲ್ಲ, ಯುದ್ಧ ಪೋಷಾಕಗಳನ್ನೇನು ಹಾಕೊಂಡಿರ್ಲಿಲ್ಲ. ಸುಮ್ಮನೆ ಆರಾಮಾಗಿ ಅವ್ರು ಯಾರೋ ಒಬ್ಬರು ಹಚ್ಚಿಕೊಟ್ರು, ಆರತಿ ಹಚ್ಚಿಕೊಟ್ರು, ಏಕಾರತಿನ ಅದನ್ನು ತಗೊಂಡು ಈ ಬತ್ತಿಗೆ ಮುಟ್ಸಿದ್ರು, ದೀಪ ಪ್ರಜ್ವಲಿಸೋದಕ್ಕೆ ಪ್ರಾರಂಭ ಆಯಿತು. ಅದನ್ನು ನೋಡಿ ನಮಗೆ ಅನ್ನಿಸ್ಬೋದು, ದೀಪ ಹಚ್ಚುವ ಕೆಲಸ ಎಷ್ಟು ಕಷ್ಟ ಮಾರಾಯ ಅಂತ ಅವನು ಆ ಕವಿ ಕೇಳ್ತಾನೆ ಅಂತಂದರೆ ಅವನು ಸೀಮೆಗಿಲ್ದೆ ಬಿಡಪ್ಪ ಅಂತ ಅನ್ಸುತ್ತೆ ನಮಗೆ ನಿಮಗೆಲ್ಲ. ಆದ್ರೆ ಆ ಕವಿ ಕೇಳಿದ ಅರ್ಥ ಎಷ್ಟು ಚೆನ್ನಾಗಿತ್ತು. ಆ ಕವಿ ಮುಂದೆ ಹೇಳ್ತಾ ಹೋಗ್ತಾನೆ ಏನಪ್ಪ ಅಂದರೆ, ನಾವು ಇವತ್ತು ಹಚ್ಚೋ ದೀಪ ನಮ್ಮ ಕಣ್ಣಿಗೆ ಕಾಣ್ತಿರೋದು ಅಷ್ಟೇ ಅಲ್ಲ, ಈ ದೀಪ ದೀಪ ಆಗಬೇಕು ಅಂತಂದ್ರೆ ಅದ್ರ ಹಿಂದ್ಗಡೆಗೆ ಎಷ್ಟು ಜನಗಳ ಪರಿಶ್ರಮ ಇರುತ್ತೆ ಯೋಚನೆ ಮಾಡ್ರಿ. ಒಬ್ಬ ಗಾಣ ಒಬ್ಬ ಗಣಿಯಲ್ಲಿ ಹೋಗಿ ಅದರನ್ನು ತಗೊಂಡು ಬಂದು ಅದರೊಳಗೆ ಲೋಹ ಸೋಸಿ ಆ ಲೋಹ ತಗೊಂಡೋಗಿ ಅದನ್ನು ಕರಗಿಸಿ ಆಮೇಲೆ ಅದನ್ನು ಅಚ್ಚಿಗಾಕಿ ದೀಪ ಮಾಡಬೇಕು, ಪ್ರಣತೆ ಮಾಡಬೇಕು. ಆ ಪ್ರಣತೆಗೆ ಬೇಕಾಗಿರ್ತಕ್ಕಂಥ ಎಣ್ಣೆ ತಯಾರು ಮಾಡೋದ್ಯಾರು? ರೈತ ಬಿತ್ತಬೇಕು, ಎಣ್ಣೆ ಬೀಜಗಳನ್ನು ಬೆಳಿಬೇಕು, ಅವುಗಳನ್ನು ತಗೊಂಡು ಬರಬೇಕು, ಅದನ್ನು ತಗೊಂಡೋಗಿ ಗಾಣಿಗೆ ತಗೊಂಡೋಗಿ ಅವನು ಎಣ್ಣೆ ಮಾಡಬೇಕು, ಆಮೇಲೆ ಎಣ್ಣೆ ತಂದು ಹಾಕಬೇಕು. ಮತ್ತೆ ಇನ್ನೊಬ್ಬ ರೈತ ಏನು ಮಾಡಬೇಕು, ಅವನು ಕೂಡ ಮತ್ತೆ ಹತ್ತಿ ಬಿತ್ತಬೇಕು, ಹತ್ತಿ ಒಳಗೆ ಬತ್ತಿ ಮಾಡಬೇಕು, ಬತ್ತಿ ತಗೊಂಡು ಬಂದು ಈ ದೀಪಕ್ಕೆ ಹಾಕಬೇಕು. ಇಷ್ಟೆಲ್ಲ ಜನಗಳ ಪರಿಶ್ರಮ ಇದ್ದಾಗ ಮಾತ್ರ ಒಂದು ದೀಪ ದೀಪ ಆಗಿ ಉಳಿಯೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತೇಳಿ ಅದು ಬೆಳಗೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಕವಿ ಯೋಚನೆ ಮಾಡ್ತಾನೆ, ನಾವ್ ಹಿಂಗ್ ಹಚ್ತೀವಲ್ಲ ದೀಪ, ದೀಪ ಹಚ್ಚಬೇಕಾದ್ರೆ ಅದ್ರ ಹಿಂದೆ ಇಷ್ಟೆಲ್ಲ ಜನಗಳ ದೊಡ್ಡ ಶ್ರಮದ ಒಂದು ಪರಂಪರೆ ಇರುತ್ತೆ ಕಣಪ್ಪ. ಹಂಗಾಗಿ ದೀಪ ಹಚ್ಚೋ ಕೆಲಸ ಅಷ್ಟು ಸುಲಭ ಅಲ್ಲ, ದೀಪ ಹಚ್ಚುವ ಕೆಲಸ ಎಷ್ಟು ಕಷ್ಟ ಮಾರಾಯ ಅಂತ ಅದು ಕೇಳ್ತಾನೆ ಅವನು. ಆದ್ರೆ ಬೆಂಕಿ ಹಚ್ಚೋದು ಭಾಳ ಸುಲಭ, ಹೌದಿಲ್ಲ? ಬೆಂಕಿ ಹಚ್ಚಕ್ಕೆ ಏನೇನು ಬೇಕಾಗಿಲ್ಲ ನಮಗೆ. ಬೆಂಕಿ ಹಚ್ಚಕ್ಕೆ ಭಾಳ ಕಷ್ಟಪಡ್ಬೇಕಾಗಿಲ್ಲ. ಒಂದು ರಾಶಿ ಬಿದ್ದತ್ತೆ, ಹಿಂಗೆ ಎಸೆದು ಹೋಗ್ಬಿಟ್ರೆ ಮುಗಿದೋಯ್ತು, ಅದು ಬೆಂಕಿ ಹಚ್ಕೊಂಡು ಉರಿದೋಗ್ಬಿಡ್ತೈತೆ. ಹಾಗೆ ದೀಪ ಹಚ್ಚೋದು ಕಷ್ಟ, ಬೆಂಕಿ ಹಚ್ಚೋದು ಸುಲಭ ಅಂತೇಳಿ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸ್ವಲ್ಪ ಈ ದೀಪದ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡ್ಬೇಕು. ನಾವು ಈ ಕೆಲವು ಸರಿ ಇವತ್ತೇನೋ ಪುಣ್ಯ ಅಷ್ಟೂ ಬತ್ತಿಗಳು ಉರಿತಾ ಇದ್ದಾವೆ. ಎಷ್ಟೋ ಸಭೆ ಸಮಾರಂಭಗಳಲ್ಲಿ ನಾವು ಗಮನಿಸ್ತಿರ್ತೀವಿ, ಆ ಹಚ್ಚಿರ್ತಕ್ಕಂಥ ದೀಪಗಳು ಉದ್ಘಾಟನೆ ಮಾಡಿ ಕುತ್ಕೊಳ್ಳೋಷ್ಟೊತ್ತಿಗೆ ಹಾರೋಗ್ಬಿಟ್ಟಿರ್ತವೆ. ಅವಾಗ ನಾವು ಅನ್ಕೊಳ್ತಿರ್ತೀವಿ, ಏನೋ ಅಷ್ಟೆಲ್ಲ ಎಣ್ಣೆ ಹಾಕಿರ್ತಾರೆ, ಅಷ್ಟೆಲ್ಲ ಬತ್ತಿ ಹಾಕಿರ್ತಾರೆ, ಅಷ್ಟೆಲ್ಲ ಅಲಂಕಾರ ಮಾಡಿರ್ತಾರೆ, ಅಷ್ಟೆಲ್ಲ ಶ್ರದ್ಧೆಯಿಂದ ಖಾಲಿ ಹಾಕೊಂಡಿರೋ ಶೂಸು ಚಪ್ಪಲಿಗಳೆಲ್ಲ ಬಿಟ್ಟು ಹೋಗಿ ಶ್ರದ್ಧೆಯಿಂದ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಅಂತೇಳಿ ದೀಪ ಹಚ್ತಾರೆ. ಎಷ್ಟೊತ್ತು ಉರಿತಾ ದೀಪ ಅಲ್ವಾ? ಅವ್ನು ಯೋಚನೆ ಮಾಡ್ತಾ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ನಾವೇನ್ ಮಾಡಿದ್ವಿ, ನಮ್ಮ ಬಸವ ಕೇಂದ್ರದಲ್ಲಿ ಯಾವ್ದಾರ ಕಾರ್ಯಕ್ರಮಗಳು ನಡೀಲಿ, ಉದ್ಘಾಟನೆ ಮಾಡೋದು ಅಂತ ಯಾರ್ದಿರುತ್ತೋ ಅವ್ರು ಮಾತ್ರ ದೀಪ ಹಚ್ಚಬೇಕು. ಅದಕ್ಕೆ ಏನ್ ಮಾಡ್ತೀವಿ, ಇದ್ರಲ್ಲಿ ಹತ್ತು ಬ-, ಬ-, ಬತ್ತಿಗಳು ಹಾಕಕ್ಕೆ ಅವಕಾಶ ಇದ್ರು ಕೂಡ ಹತ್ತು ಬತ್ತಿಗಳನ್ನ ಸೇರಿ ಒಂದೇ ಕಡೆ ಮಾಡ್ಬಿಟ್ಟಿರ್ತೀವಿ. ಒಂದೇ ಕಡೆ ಮಾಡಿ ದೀಪ ಹಚ್ಬಿಟ್ರೆ ಸ್ವಲ್ಪ ಗಾಳಿ ಜಾಸ್ತಿ ಬೀಸಿದ್ರು ಕೂಡ ಆ ದೀಪ ಹಂಗೆ ಉರಿತಿರುತ್ತೆ. ಕೊನೆ ಪಕ್ಷ ಅದರಲ್ಲಿರೋ ಎಣ್ಣೆ ಬತ್ತಿ ಖಾಲಿ ಆಗೋವರೆಗೂ ದೀಪ ಉರಿದು ಪ್ರಜ್ವಲಿಸುತ್ತೆ. ಅಷ್ಟರ ಮಟ್ಟಿಗೆ ಅದಕ್ಕೊಂದು ಅರ್ಥ ಬರುತ್ತೆ. ಈಗ ನಾವು ಶುಭ ಕಾರ್ಯಕ್ಕೆ ಅಂತ ದೀಪ ಹಚ್ಚಿ ಹಚ್ಚಿ ಸ್ವಲ್ಪ ಹೊತ್ತು ಹಿಂಗ್ ಕುರ್ಚಿ ಮೇಲೆ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಯಾರು ಹೋಗುತ್ತೆ ಅಂತಂದ್ರೆ ಅದೊಂದು ರೀತಿ ಮನಸ್ಸಿಗೆ ಕಸಿವಿಸಿ ಆಗುತ್ತಲ್ಲ. ಹಾಗಾಗಿ ಮುಂದೆ ಆ ಥರದ್ದೊಂದು ಪದ್ಧತಿಯನ್ನು ರೂಢಿ ಮಾಡ್ಕೊಳ್ಬೇಕು. ಒಂದು ದೀಪಕ್ಕೆ ಒಂದೇ ಬತ್ತಿ ಹಾಕಿ ಯಾರು ಉದ್ಘಾಟನೆ ಮಾಡ್ತಾರೋ ಅವರಷ್ಟೇ ಹಚ್ಚಬೇಕು. ಮತ್ತು ಆ ದೀಪ ಕೊನೆಯವರೆಗೂ ಉರಿಯೋ ಹಂಗೆ ನೋಡಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಸ್ವಲ್ಪ.
ಕರಾವಳಿ ಪ್ರದೇಶದಿಂದ ಮಲೆನಾಡಿಗೆ ಬಂದಂತಹ ಅನೇಕರು ಇವತ್ತು ಹೋಟೆಲ್ ಉದ್ದಿಮೆಯನ್ನ ತಮ್ಮ ಒಂದು ವ್ಯಾವಹಾರಿಕ ಕ್ಷೇತ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಕರಾವಳಿಯಲ್ಲಿ ಬಹಳ ಹಿಂದಕ್ಕೆ ಹೋದ್ರೆ ಎಲ್ಲರೂ ಕೂಡ ರೈತಾಪಿ ವರ್ಗಕ್ಕೆ ಸೇರಿದವರು, ಕೃಷಿಕರು. ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಆ ಕಾನೂನು ಜಾರಿಗೆ ಬಂದ ಮೇಲೆ ಬಹಳಷ್ಟು ಜನ ತಮ್ಮ ಭಾಗದ ಭೂಮಿಯನ್ನು ಕಳ್ಕೊಂಡ್ರು ಕರಾವಳಿಯಲ್ಲಿ. ನಮ್ಮ ತಂದೆ ತಾಯಿಯಂದಿರು ಹಾಗೆಯೇ ನಮ್ಮ ಹಿರಿಯರು ಅವರೆಲ್ಲರೂ ಕೂಡ ಅವತ್ತು ಆ ಕಾನೂನಿನ ಪ್ರಕಾರ ಅವರೆಲ್ಲರೂ ಕೂಡ ಭೂಮಿಯನ್ನು ಕಳೆದುಕೊಳ್ಬೇಕಾಯ್ತು. ಜೀವನಕ್ಕೋಸ್ಕರ ದೇಶದ ವಿವಿಧ ಭಾಗಗಳಿಗೆ ಕರಾವಳಿಯ ಜನಗಳು ವಲಸೆ ಹೋಗ್ತಕ್ಕಂತಹ ಸಂದರ್ಭ ಕೂಡ ಒದಗಿ ಬಂತು. ಶೇಕಡ ಐವತ್ತು ಭಾಗದ ಜನ ಬಾಂಬೆ ಮತ್ತೆ ಇತರೆ ಪ್ರದೇಶಗಳಿಗೆ ಹೋದ್ರೆ, ಇನ್ನ ಶೇಕಡ ಇಪ್ಪತ್ತೈದು ಭಾಗದ ಜನ ಮುಖ್ಯವಾಗಿ ತೀರ್ಥಹಳ್ಳಿ ಮತ್ತು ಶಿವಮೊಗ್ಗದಲ್ಲಿ ನೆಲೆ ನಿಂತವರು.
ಮೂಲತಃ ಹೋಟೆಲ್ ಉದ್ದಿಮೆಯನ್ನು ನಂಬಿಕೊಂಡು ಬಂದಂತವರು. ಶಿವಮೊಗ್ಗದಲ್ಲಿಯೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಆ ಸಮಾಜ ಬಾಂಧವರು ಇದ್ದಾರೆ. ಅದು ಬಂಟ ಸಮಾಜ ಇರ್ಬೋದು ಅಥವಾ ಇತರೆ ಸಮಾಜ ಇರ್ಬೋದು. ಆದ್ರೆ ಇವರೆಲ್ಲರೂ ಕೂಡ ಆ ಮಣ್ಣಿನಿಂದ ಬಂದವರು. ಅವರಲ್ಲಿ ಆ ಬೇಸಿಕ್ ಡಿಸಿಪ್ಲಿನ್ ಅಂತಕ್ಕಂಥದ್ದು ರಕ್ತಗತವಾಗಿಯೇ ಬಂದಿತ್ತು. ಶಿಸ್ತಿಗೆ ಬಹಳ ಹೆಸರಾದವರು. ತಾವು ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ, ಯಾವುದೇ ಜಾಗಕ್ಕೆ ಹೋಗ್ಲಿ, ಅಲ್ಲಿರ್ತಕ್ಕಂಥ ಜನಗಳ ಜೊತೆ ಸಾಮಾಜಿಕವಾಗಿ ಹಾಗೆಯೇ ಎಲ್ಲ ರೀತಿಯಲ್ಲೂ ಕೂಡ ಪಾರಂಪರಿಕವಾಗಿ ಅವ್ರ ಜೊತೆಗೆ ಬೆರೆತುಕೊಂಡು ಅಲ್ಲಿಯ ಜೀವನವನ್ನ ತಮ್ಮ ಜೀವನ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಕ್ಷೇತ್ರದ ಜನಗಳ ವಿಶ್ವಾಸವನ್ನ, ಪ್ರೀತಿಯನ್ನ ಗಳಿಸಿ ಅಲ್ಲಿ ಹೇಗೆ ಬದುಕಬೇಕು ಅಂತ ಹೇಳಿ ಕಲಿತುಕೊಂಡು ಈ ಉದ್ದಿಮೆಯನ್ನು ಪ್ರಾರಂಭ ಮಾಡಿ ಆ ಉದ್ದಿಮೆಯಲ್ಲೂ ಕೂಡ ಯಶಸ್ಸನ್ನ ಕಂಡವರು ಕರಾವಳಿ ತೀರದ ಪ್ರದೇಶದ ಜನರು. ಎಲ್ಲ ಒಂದ್ ಕಡೆ ನಮ್ಗೆ ಆತ್ಮವಿಶ್ವಾಸ ಇದೆ, ನಾವೆಲ್ಲರೂ ಕೂಡ ಬದುಕ್ತೇವೆ, ಎಲ್ಲರ ಪ್ರೀತಿಯನ್ನು ಸಂಪಾದನೆ ಮಾಡ್ತೇವೆ, ಹಾಗೆಯೇ ಅತ್ಯಂತ ಶಿಸ್ತಿನಿಂದ ಪ್ರಾಮಾಣಿಕತೆಯಿಂದ ಬದುಕ್ತೇವೆ ಅಂತಕ್ಕಂಥ ಆ ಕಳಕಳಿಯನ್ನು ಹೊತ್ಕೊಂಡು ಬಂದಂತ ಇಲ್ಲಿ ಜನ ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ಆ ಯಶಸ್ಸನ್ನು ಕಂಡಿದ್ದಾರೆ. ಶಿವಮೊಗ್ಗ ನಗರದ ಮೂಲ ನಿವಾಸಿಗಳಾಗಿಯೇ ಇವತ್ತು ಅವರು ಗುರುತಿಸಿಕೊಂಡಿದ್ದಾರೆ, ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಪ್ರಮುಖವಾಗಿ ಈ ನಾನ್ ವೆಜ್ ಹೋಟೆಲ್ ಉದ್ದಿಮೆ, ಹಾಗೆಯೇ ಇವತ್ತು ವೆಜ್ ಹೋಟೆಲ್ ಉದ್ದಿಮೆ ಏನಿದೆ ಬಹಳ ದೊಡ್ಡದಾಗಿ ಶಿವಮೊಗ್ಗ ಮಟ್ಟದಲ್ಲಿ ಬೆಳೆದಿದೆ, ಶಿವಮೊಗ್ಗ ನಗರದಲ್ಲಿ ಬೆಳೆದಿದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬೆಳೆದಿದೆ, ಹಾಗೆಯೇ ಇಡೀ ನಾಡಿನಾದ್ಯಂತ ಬೆಳೆದಿದೆ. ಈ ಎಲ್ಲ ಕಡೆಯಲ್ಲೂ ಕೂಡ ಸಮಾಜ ಬಾಂಧವರು, ಮುಖ್ಯವಾಗಿ ಬಂಟ ಸಮಾಜ ಬಾಂಧವರು ಗುರುತಿಸಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಇವತ್ತು ನಾವು ಶುಭಂ ಹೋಟೆಲ್ ಒಂದು ಒಳ್ಳೆ ಹೆಸರನ್ನು ಗಳಿಸಿರ್ತಕ್ಕಂಥ ಹೋಟೆಲ್, ಹಾಗೆಯೇ ನಿಸರ್ಗ ಗ್ರೂಪ್ ಆಫ್ ಹೋಟೆಲ್ಸ್ ಏನಿದೆ ಇವರು ಕೂಡ ಬಹಳ ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡಿಕೊಂಡಿದ್ದಾರೆ. ಪಕ್ಕದಲ್ಲೇ ಇರ್ತಕ್ಕಂಥ ನಿಸರ್ಗ ಹೋಟೆಲ್, ಹಾಗೆಯೇ ವಿಸ್ತರಿಸಿದಂತಹ ಶಾಖೆಗಳು, ಇವತ್ತು ಏನು ಹೊಸದಾಗಿ ಈ ಒಂದು ಪಾರ್ಟಿ ಹಾಲನ್ನ ಅವ್ರು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಆ ಮೂರು ಜನರಲ್ಲಿ ಶಿಸ್ತಿದೆ. ಉದಯ್ ಶೆಟ್ಟಿ, ರಾಘವೇಂದ್ರ ಶೆಟ್ಟಿ ಹಾಗೂ ಜಯಶೀಲ ಶೆಟ್ಟಿ ಅವರು ಯಾವುದೇ ಉದ್ಯಮಕ್ಕೆ ಕೈ ಹಾಕಿದ್ರು ಕೂಡ ಶಿವಮೊಗ್ಗದಲ್ಲಿ ಅದು ಯಶಸ್ಸನ್ನು ಕಾಣುತ್ತೆ ಅನ್ನುವಷ್ಟು ಮಟ್ಟಿಗೆ ಶಿವಮೊಗ್ಗ ನಗರದವರು ಬೆಳೆದಿದ್ದಾರೆ. ಎಲ್ಲರ ಸಹಕಾರವನ್ನು ಬಯಸ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಜೊತೆಗಿದ್ದೇವೆ. ಅವರಲ್ಲಿ ಶಿಸ್ತಿದೆ, ಆ ಡಿಸಿಪ್ಲಿನ್ ಇದೆ, ಹಾಗೇನೆ ಆ ಪರಿಶ್ರಮ ಇದೆ. ಎಷ್ಟೊತ್ತಿಗೆ ನೀವು ಫೋನ್ ಮಾಡಿದ್ರು ಕೂಡ ಯಾವುದೇ ಒಂದು ಕ್ಯಾಟರಿಂಗ್ ವ್ಯವಸ್ಥೆ ಆಗ್ಲಿ, ಯಾವುದೇ ಒಂದು ತಿಂಡಿ ವ್ಯವಸ್ಥೆ ಆಗ್ಲಿ, ಅದನ್ನು ಮಾಡಿಕೊಡ್ತಕ್ಕಂಥ ಅವರ ಮಾತುಗಳ ವಿಶ್ವಾಸದ ಪೂರಕವಾಗಿದೆ. ಬಹಳಷ್ಟು ಕಡೆಗಳಿಗೆ ಈಗಾಗಲೇ ಸರ್ವಿಸ್ ಅನ್ನ ಅವರು ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ಬಹಳ ಸಂತೋಷ. ಮತ್ತೊಂದು ಉದ್ದಿಮೆಯನ್ನು ಪ್ರಾರಂಭ ಮಾಡಿದ್ದಾರೆ, ಇದರಲ್ಲೂ ಕೂಡ ಅವರ ಯಶಸ್ಸನ್ನು ಕಾಣಲಿ. ಇಂತಹ ಹತ್ತಾರು ಶಾಖೆಗಳನ್ನ ಅವರು ಪ್ರಾರಂಭ ಮಾಡ್ತಕ್ಕಂಥ ಆ ಶಕ್ತಿಯನ್ನ ತಾಯಿ ಕರುಣಿಸ್ಲಿ ಅಂತ ಹೇಳಿ ನಾನು ನಮ್ಮ ಸಮಾಜದ ಪರವಾಗಿ ಬಂದಿರತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಅವರಿಗೆ ಕೇಳಿಕೊಂಡು ಅವರುಗಳಿಗೆ ಶುಭಾಶಯವನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಒಂದು ಭಾಗವಾದರೆ ಮತ್ತೊಂದು ಭಾಗದಲ್ಲಿ ನಮ್ಮಲ್ಲಿಗೆ ಬರ್ತಕ್ಕಂಥ ಗ್ರಾಹಕರನ್ನು ಉಪಕರಿಸುವುದು ಅಂತ ಮಹಾತ್ಮ ಗಾಂಧಿ ಅವರು ಹೇಳ್ತಾರೆ. ಗ್ರಾಹಕರಿಗೆ ನಮ್ಮಲ್ಲಿಗೆ ಯಾರು ಬರ್ತಾರೆ ಅವರಿಗೆ ಸೇವೆ ಮಾಡ್ಲಿಕ್ಕೆ ನಮ್ಗೆ ಸಿಗ್ತಕ್ಕಂಥ ಅವಕಾಶ. ಹಾಗಾಗಿ ಅಂತ ಅವಕಾಶವನ್ನ ಸದ್ವಿನಿಯೋಗ ಮಾಡಿಕೊಳ್ಳಿ. ಆ ಗ್ರಾಹಕರ ಗ್ರಾಹಕರ ಮುಖಾಂತರ ಶಿವಮೊಗ್ಗ ನಗರದ ಮಣ್ಣಿನ ಜೊತೆ, ನೆಲದ ಜೊತೆ, ಹಾಗೆಯೇ ಇಲ್ಲಿ ಜನತೆ ಜೊತೆ ಬೆರೆತು ಬಿಟ್ಟು ಸಾಮಾಜಿಕವಾಗಿ ಒಂದು ಒಳ್ಳೆಯ ಬದುಕನ್ನು ಕಟ್ಕೊಳ್ಬಹುದು. ಆ ಬದುಕು ನಿಮ್ಮದಾಗ್ಲಿ, ತಮಗೆ ಈ ಉದ್ಯಮದಲ್ಲಿ ಯಶಸ್ಸು ಸಿಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಶುಭ ಹಾರೈಸಿ.
ಯಾವ ರೀತಿ ಬದಲಾವಣೆ ಅಂತ ಹೇಳಿದ್ರೆ, ಒಂದು ಟೈಮಲ್ಲಿ ಇತ್ತು ಹೋಟೆಲ್ ಉದ್ಯೋಗ ಅಂತ ಹೇಳಿದ್ರೆ, ಹೋಟೆಲ್ ಅಂತ ಹೇಳಿದ್ರೆ ಗ್ರಾಹಕರನ್ನ ಬಹಳಷ್ಟು ಪ್ರೀತಿಯಿಂದ ಕಾಣ್ತಕ್ಕಂಥ ಗ್ರಾಹಕರುಗಳಿದ್ರು. ಹೋಟೆಲ್ ಮಾಲೀಕರಿಗೂ ಕೂಡ ಬಹಳಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ರು. ಆದ್ರೆ ಮಾಣಿಗಳಿಗೆ ಏನು ಬಡಿಸ್ತಾ ಇದ್ರಲ್ಲ ಅವ್ರ ಮಾಣಿಗಳಿಗೆ ಏಕವಚನದಲ್ಲಿ ಕರಿತಕ್ಕಂಥ ದಿನಗಳು ಕೂಡ ನೋಡಿದ್ವಿ. ಶ್ಶ್ ಅಂತ ಇದ್ರು, ಏ ಇವನೇ ಬಾಯಿಲಿ ಅಂತ ಇದ್ರು, ಏ ಮಿಸ್ಟರ್ ಬಾಯಿಲಿ ಅಂತ ಇರ್ತಕ್ಕಂಥದ್ದು. ಆ ದಿನಗಳು ಇವತ್ತು ಅದ್- ಆ ದಿನಗಳಿಲ್ಲ ಇವತ್ತು. ಯಾಕೆ ಅಂತ ಹೇಳಿದ್ರೆ ಬದಲಾವಣೆ ಜಗತ್ತಿನ ನಾವೆಲ್ಲರೂ ಕೂಡ ಆ ಒಂದು ಹಳೆಯ ಕಾಲದ ಸಂಸ್ಕೃತಿಯಿಂದ ಈ ಸಂಸ್ಕೃತಿಗೆ ಬಂದಿರತಕ್ಕಂಥದ್ದು. ಬಹಳಷ್ಟು ಜನ ನೀವೇನಾರು ಇವತ್ತಿನ ಪರಿಸ್ಥಿತಿಯಲ್ಲಿ ಹೋಟೆಲ್ ಏನಾರು ಮಾಣಿಗೆ ಹೋಗ್ಬಿಟ್ಟು ಅವನಿಗೇನಾರು ನಾವೇನಾರು ಮಿಸ್ಟರ್ ಅಂತ ಹೇಳ್ದಲ್ಲಿದ್ರೆ, ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ದಲ್ಲಿದ್ರೆ, ಕ್ಯಾಪ್ಟನ್ ಅಂತ ಹೇಳ್ದಲ್ಲಿದ್ರೆ ಅವ್ರು ತಿರ್ಗೋದೇ ಇಲ್ಲ. ಈಗ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಿರ್ಗೋದಿಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಅಂತ ಹೇಳಿದ್ರೆ ನೀ ನಾನೇ ನಾಯಲ್ಲ ಅಂತಕ್ಕಂಥ ಹೇಳಿರ್ತಕ್ಕಂಥ ದಿನಗಳು ಕೂಡ ಹೇಳಿರ್ತಕ್ಕಂಥದ್ದುಂಟು. ಅಂದ್ರೆ ಬದಲಾವಣೆ ಹಾಕೊಂಡು ಬರ್ತಾ ಇರ್ತಕ್ಕಂಥದ್ದು ಯಾವತ್ತೂ ಕೂಡ. ಆ ಬದಲಾವಣೆಗೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಒತ್ತು ಕೊಟ್ಟಿರ್ತಕ್ಕಂಥದ್ದು. ರಾಜ್ಕುಮಾರ್ದು ಒಂದು ಮೂವಿ ಇದೆ, ರಾಜ್ಕುಮಾರ್ಗೆ ಕಣ್ ಕಾಣ್ತಾರಲ್ಲ, ಆ ಮೂವಿ ಹೆಸರು ಮರ್ತೋಗಿದ್ದೀನಿ ನಾನು. ಕವನ ಬ- ಕತೆ- ಕ- ಕತೆ ಬರಿತಾ ಇದ್ರು. ಆ ಏ ಹೊಸ ಬೆಳಕಲ್ಲ, ಕಣ್ ಕಾಣ್ತಾ ಇರಲಿಲ್ಲ ಅವ್ರಿಗೆ. ಕಣ್ ಕಾಣ್ತಲೇ ಇದ್ದಾಗ ಬಹಳಷ್ಟು ಕವಿತೆಗಳು ರಾಜ್ಕುಮಾರ್ ಬರಿತಾ ಇದ್ರು. ಅವಾಗ ಬಾಲಕೃಷ್ಣ ಬಾಲಕೃಷ್ಣ ಏನಂತ ಹೇಳ್ತಾರೆ, ಬಾಲಕೃಷ್ಣ ಆ ಕವಿತೆಗಳನ್ನೆಲ್ಲ ತೆಗೆದುಕೊಂಡು ಹೋಗ್ಬಿಟ್ಟು ರದ್ದಿಗೆ ಹಾಕ್ತೀನಿ ಅಂತೇಳಿ ಆ ಕವಿತೆಗಳನ್ನೆಲ್ಲ ಮಾರ್ತಾ ಇದ್ರು. ಬಾಲಕೃಷ್ಣ ರಾಜ್ಕುಮಾರಿಗೆ ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗ್ತಾನೆ. ಹೋಟ್ಲಿಗೆ ಕರ್ಕೊಂಡು ಹೋದಾಗ ಬಾಲಕೃಷ್ಣ ಕಿವಿಯಲ್ಲಿ ಹೇಳ್ತಾರೆ, ರಾಜ್ಕುಮಾರ್ ಕಣ್ ಕಾಣ್ತಾರಲ್ಲ, ಆ ಹೋಟ್ಲು ಮಾಣಿಗೆ ಹೇಳ್ತಾರೆ ಬಾಲಕೃಷ್ಣ, ಒಂದು ಮಸಾಲೆ ದೋಸೆ ಹೇಳು, ಬೈಟು ಕಾಫಿ ಹೇಳು ಅಂತ ಹೇಳ್ತಾರೆ. ಈ ಮಾಣಿ ಟೇಬಲ್ ನಂಬರ್ ಮೂರಕ್ಕೆ ಒಂದು ಮಸಾಲೆ ದೋಸೆ, ಎರಡು ಬೈಟು ಕಾಫಿ ಅಂತ ಹೇಳ್ತಾರೆ. ಅವಾಗ ಬಾಲ್ ರಾಜ್ಕುಮಾರು ಸೊ ಮಖ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾರೆ, ಯಾರಿಗೆ ಹೇಳಿದ್ರು ಏನೋ ಅಂತೇಳಿ. ಈ ಬಾಲಕೃಷ್ಣ ತಪ್ಪಿಸ್ಕೋಬೇಕಿತ್ತಲ್ಲ, ಯಾರಪ್ಪ ಪುಣ್ಯಾತ್ಮ ಮಸಾಲೆ ದೋಸೆ ತಿಂತಾ ಇರೋರು ಈಗಿನ ಕಾಲದಲ್ಲಿ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ರಾಜ್ಕುಮಾರಿ ಕಣ್ ಕಾಣ್ತಾ ಇರಲ್ಲ, ಬಾಲಕೃಷ್ಣಂಗೆ ತಿನ್ನ ಆಸೆ, ಬಾಲಕೃಷ್ಣನ ಹತ್ರ ದುಡ್ಡು ಇರಲ್ಲ, ಆದ್ರೆ ದುಡ್ಡು ಕೊಡ್ಬೇಕಾಗಿರ್ತಕ್ಕಂಥದ್ದು ರಾಜ್ಕುಮಾರು. ಆ ರಾಜ್ಕುಮಾರ್ ದುಡ್ಡಲ್ಲಿ ತಿನ್ಬೇಕಾರೆ ನನಗೆ ಅಂತ ಹೇಳಕ್ ಕೇಳಂಗಿಲ್ಲ. ಯಾಕಂತ ಹೇಳಿದ್ರೆ ಕರ್ಕೊಂಡು ಹೋಗಿರ್ತಕ್ಕಂಥ ಬಾಲಕೃಷ್ಣ ರಾಜ್ಕುಮಾರ್ಗೆ, ರಾಜ್ಕುಮಾರ್ ಸ್ನೇಹಿತರಿಗೆ ಕಾಫಿ ಹೇಳಿರ್ತಾನೆ, ಇವನು ದೋಸೆ ತಿನ್ಬೇಕಾಗಿರುತ್ತೆ. ಆ ದಿನಗಳು ಕೂಡ ನೋಡಿರ್ತಕ್ಕಂಥದ್ದುಂಟು. ಮಾಣಿಯವ್ರು ಜೋರಕ್ಕೆ ಹೋಗೋರು, ಟೇಬಲ್ ನಂಬರ್ ನಾಲ್ಕಕ್ಕೆ ದೋಸೆ ಹಾಕಿ ಅಂತಕ್ಕಂಥ ದಿನಗಳನ್ನು ಕೂಡ ನೋಡಿದ್ವಿ. ಅದಾದ ನಂತರ ಟೋಕನ್ ತೆಗೆದುಕೊಂಡಿರ್ತಕ್ಕಂಥ ದಿನ, ಇದು ಸತ್ಯ. ಇದು ಒಂದ್ ಲಕ್ಷ ಎರಡು ಲಕ್ಷ ಬಾಡಿಗೆ ಕೊಡ್ತಾರೆ, ವೆಜ್ಜಾರು ಮಾಡ್ಲಿ ನಾನ್ ವೆಜ್ಜಾರು ಮಾಡ್ಲಿ, ಪೂಜೆ ಒಂದ್ ಮಾಡ್ಬಿಡ್ರಿ ನೀವು, ಹೋಮ ಮಾಡೋರಿಗೆ ಬೀಗ ಕೊಡ್ರಿ, ಉಳ್ದಿದ್ದವ್ರು ನಡ್ಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಕಾನ್ಫಿಡೆನ್ಸ್ ಇವತ್ತೆಲ್ಲ ಬಿಲ್ಡಿಂಗ್ ಕಟ್ಟಿರೋರ್ದು ಕಟ್ಟಿರೋರಿಗಿರ್ತಕ್ಕಂಥದ್ದುಂಟು. ಬಹಳಷ್ಟು ಈ ಒಂದು ಸೆಲ್ಫ್ ಸರ್ವಿಸ್ಗಳಲ್ಲಿ.